ನಂಗೆಲ್ಲ ಗೊತ್ತಾಗತ್ತಾ? ಹೋಗಿ ಇಲ್ಲಿಂದ ಸಾಕು.
ಅಲ್ಲ, ಯಾಕಂಗ್ ಸಿಟ್ ಸಿಟ್ ಮಾಡಕತ್ತಿ ನೀನು ಆ ಹುಡುಗಿಗೆ? ಏನ್ ಮಾಡ್ಯಾಳಾಕಿ?
ಅದು ನಿಖಿಲ್, ನಿಮಗೆ ಗೊತ್ತಾಗಲ್ಲ, ಅವಳ ಬುದ್ಧಿ ಸರಿ ಇಲ್ಲ. ಯಾಕೆ ಹಿಂಗ್ ಬಿಹೇವ್ ಮಾಡ್ತಾಳೆ ಈಕಿ? ನಾನು ಏನು ಮಾಡೇ ಇಲ್ಲ. ಈಗ ಯಾಕ ಹಿಂಗಷ್ಟು ಅನ್ಬೇಕು ಮತ್ತ ಇವ್ರಿಗೆ? ಮತ್ತ ಎಲ್ಲರೂ ಭೇಟಿಯಾಗಿ ಆಗ್ತಾರ. ಸುಮ್ಮನೆ ಆಚೆ ಕಡೆ ಬಂದ್ರ ಆಚೆ ಕಡೆ ಯಾವ ಮನೆಯರ ಇಲ್ಲ, ಏನಿಲ್ಲ, ಗುಡಿ ಐತಿ. ಅದು ಬಿಟ್ಟು ಸುಮ್ಮನೆ ದಿಮಾಕ ಇಷ್ಟು ಓವರ್ ಮಾಡ್ತಾಳ ನೋಡು. ಹಾ, ಮತ್ತೆ ನಿಂತ್ಕೊಂಡಿ ಹೋಗು. ಏನ್ ಮನುಷ್ಯನ್ ನಿಂದು ನೋಡೇ ಇಲ್ಲ ಹಂಗೆ ಅವ್ರನ್ನ ತಿನ್ನರಂಗ್ ನೋಡಕತ್ತಿ. ನಡಿ ಇಲ್ಲಿಂದ ಮೊದ್ಲು. ಅಯ್ಯಯ್ಯ, ನೋಡ ಹೆಂಗ್ ಮಾತಾಡ್ತಾಳ ಪಾಪ. ತಂಗಿನದು ನೋಡ್ಲಾರ್ದಂಗ ಏನು ಹರೀಶ್ಗೇನ್ ಕರ್ಕೊಂಡು ಹೋಗ್ಕಳ ಏನ್ ಹುಡುಗನ್ನ? ಕಂಡಿನ ಕಾಣಕ್ಕಿಲ್ಲ ನಂಗೆ ಮಾಡ್ತಾವ.
ಏ ಕೂಲ್ ಕೂಲ್, ಯಾಕಂಗ್ ಬಿಹೇವ್ ಮಾಡತ್ತೀನಿ ನಿಹಾರಿಕಾ? ನಿನ್ ಸಿಸ್ಟರೇ ಅಲ್ಲ, ಕೂಲ್ ಆಗಿರು.
ಹಾ, ಏನಿಲ್ಲ, ಬರ್ರಿ ಒಳಗೆ ಹೋಗ್ಬರ್ರಿ ನಾವು.
ಹ್ಮ್ ಬಾಯ್ ಸೋಜು.
ಅಯ್ಯ, ಬಾಯ್ ಮಾಡ ಯವ್ವ, ನಿಮ್ಮ ಬಾಯ್ ಅಂತನ ಮಾಡ. ಬಾಯ್ ಮಾವ. ಅಲ್ಲ ಸೋಜು ಆಂಟಿ, ಅಲ್ಲ ಆಕಿ ಅಂತ ಬರೀ ನೀನು ಬಾಯಿ ಬಂದಂಗ ಮಾತಾಡ್ತಾಳ. ನೀ ಏನ ಆಕಿ ಗಂಡನ್ನ ಹಾರ್ಸ್ಕೊಂಡ್ ಕರ್ಕೊಂಡು ಹೋಕ್ಕಿ ಅನ್ನಂಗ ನೀನು ಸುಮ್ಮನ ಕಣ್ಣು ಬಾಯಿ ಮೂಗು ಬಿಟ್ಕಂತ ನಿಂತಿಯಲ್ಲ ಹುಡುಗಿ, ಚಂದಾಗ ಮಾತಾಡ್ಬೇಕಿಲ್ಲ? ಯಾಕವ್ವ ಹಂಗಂತಿದ್ದಿ? ನಾನೇ ನಿನ್ ಗಂಡ ನೀನ್ ಹಾರ್ಸ್ಕೊಂಡು ಹೋಕ್ಕಿ ನಾನು ಆತಗೆ ಮಾತಾಡ್ಸಿದ್ದಕ್ಕ ಮಾತಾಡ್ಸಿನಿ ಮಾತಾಡೀನಿ ಅನ್ಬೇಕಿಲ್ಲ? ಹೋಗಿ ನಿಮ್ಮೋಗಿ ಹೇಳು, ನಿಮ್ಮವ್ ಚಂದಾಗ ಮಾತಾಡ್ತಾಳ. ಆಂಟಿ ಹೋಗ್ಲಿ ಬಿಡ್ರಿ. ಆಕಿಗೆ ಭಾಳ ಮಾಡಿ ವಿಕ್ರಮ್ ಮಾವ ನನ್ನನ್ನು ಮದುವೆ ಆಗ್ತೀನನ್ನಲ್ಲ, ಅದಕ್ಕೆ ಅದ ಫೀಲಿಂಗ್ ಒಳಗೆ ಹಂಗೆ ಮಾತಾಡಿರ್ಬೇಕು. ಆಕಿದು ನಾ ಅರ್ಥ ಮಾಡ್ಕೋತೀನಿ, ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಎಷ್ಟ ಮಾಡಿದ್ರು ಅಕ್ಕಲ್ಲ. ನೋಡವ್ವ ನೋಡು, ಬಿಟ್ಕೊಡ್ಲಿಲ್ಲ ಅಕ್ಕನ್ನ. ಹ್ಮ್ ಅದು ಐತಿ ನಿಹಾರಿಕ, ಏನಾರ ಹೇಳಿದ ಕೂಡಲನ ಹರ್ರ ಅಂತ ಜಗಳಕ್ಕೆ ಹೋಗುತ್ತಾ? ಈ ಹುಡುಗಿಗೂ ಆ ಹುಡುಗಿಗೂ ಬಹಳ ವ್ಯತ್ಯಾಸ ಐತಿ. ಏನಂತಿದಿ, ಹೌದಿಲ್ಲ? ಅಯ್ಯೋ ಏನನ್ಲೆವ, ಅವರಿಬ್ಬರು ಅಕ್ಕ ತಂಗಿ ಗದ್ದಲ್ದಾಗ ನಮ್ಮ ಮನ್ಯಾಗ ಸಾರು ಕುದಿಕಿಟ್ಟಿದ್ದೆ. ಅದೇನು ಒಟ್ಟು ಹೊತ್ತಿ ಹೊತ್ತೆ ನಾವು ಹೊಕ್ಕಿ ನಮ್ಮ ಒಳಗ. ಇನ್ನು ನನ್ನ ಗಂಡ ಬಂದಂದ್ರ ಮತ್ತೆ ಬಾರ್ಕಲ್ ತೊಗೊಂತಾನ. ಹ್ಮ್ ಮನ್ಯಾಗ ಸಾರಿಟ್ಟು ಹೊರಗೆ ಬಂದು ಯಾರು ಏನು ಮಾಡ್ತಾರ, ಯಾರು ಎಲ್ಲಿ ಹೊಕ್ಕಾರ ಅಂತ ನೋಡಕ್ ಕುಂತ್ ಕುಂತಾಳ. ಮತ್ತ ಹಿಂಗಾಕವ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಂತೆ ಬಂದ ನಿನ್ನು. ಹಾ, ಹಾ. ಅವ್ವ, ಇವ್ರು ಬಂದ್ರು ನೋಡು. ತಮ್ಮರ ಬರ್ರಿ, ಒಳಗೆ ಬರ್ರಿ, ಕುಂದ್ರ ಬರ್ರಿ.
ಆ, ಆರಾಮದಿರಿ ಅತ್ತಿಯರ? ಮಾವರ್ರಿ ಎಲ್ಲಿ ಹೋಗ್ಯಾರಿ?
ಹಾಂ, ಅವರು ಕೆಲ್ಸಕ್ಕೆ ಹೋಗ್ಯಾರಪ್ಪ. ಇಷ್ಟೊತ್ನಾಗ ಅವ್ರು ಇರಂಗಿಲ್ಲ ಮನ್ಯಾಗ. ಕುಂದ್ರ ಕುಂದ್ರಪ್ಪ ನಿಖಿಲ. ಮನ್ಯಾಗೆಲ್ಲ ಆರಾಮದಾರನಪ್ಪ?
ಹ್ಞೂ ರೀ ಅತ್ತಿಯರ, ಎಲ್ಲರೂ ಆರಾಮದಾರಿ. ಹಾಂ, ಕುಂದ್ರಿತೀನಿ ರೀ.
<laughs> ಬಾ ಇಲ್ಲಿ ಒಂದ್ ನಿಮಿಷ, ನೀ ಕುಂದ್ರಪ್ಪ. ಆಕಿ ಕೈಯಾಗ ಪಾನ್ಕ ಮಾಡೀನಿ, ಕೊಟ್ಟು ಕಳಿಸ್ತೇನೆ, ನೀ ಕುತ್ಕೋ. ಹ್ಮ್
ಹ್ಮ್ ಸರಿ ರೀ ಅತ್ತಿಯರ, ಕೂತ್ಕೊಂಡಿರ್ತೀನಿ ತಗೋರಿ.
ನಿನಗೇನಾತ್ಲೇ, ಮಕ ಯಾಕೆ ಹಂಗ್ ಮಾಡಿದಿ? ನಿನ್ನ ಗಂಡ ಬಂದನ, ಒಂದಿಟ್ಟು ಖುಷಿಯಿಂದ ಚಂದಾಗ ಹಣೆಗೆ ಒಂದ್ ಏನ್ರ ಟಿಕ್ಳಿರ ಹಚ್ಕೋ. ಹೆಂಗ್ ಕಣಕತ್ತಿ ನೋಡು ಉಡ್ಡಗೈಲೆ. ಆಕಿ ಮೋನಿಕಾ ಅಂತ ಬಂದಿದ್ಲಲ್ಲ ಸೊಟ್ಟಿ, ಹಂಗ್ ಕಣಕತ್ತಿ ನೋಡು. ಇಲ್ಲಿ ನನ್ ನನಗಾಗೈತಿ, ನಿನಗ ಆ ಮೋನಿಕಾಗ ನಾನು ಹೋಲ್ಸಕತ್ತೈತನ ಯವ್ವ. ಈಗ ಇವ್ರು ಬಂದ್ರಲ್ಲ, ಬಂದಾಗ ಏನಾದ್ ಗೊತ್ತನ? ಹಿಂಗ್ ಮಾಡಿದ್ಲಾಗಿ ಗೊತ್ತನ? ಮತ್ತ ಬೇಕಂತನ ಚಂದಾಗ ರೆಡಿಯಾಗಿ ಬಂದಾಳ ಇವ್ರ ಕಣ್ಣು ಮುಂದ. ಇವ್ರು ನೋಡಿದ್ರ ಕಣ್ಣು ಮೂಗು ಬಾಯಿ ಬಿಟ್ಕೊಂತ ಅಕ್ಕಿ ಜೊತೆಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ರು. ನಂಗೆ ಎಷ್ಟು ಬೇಜಾರಾತು ಗೊತ್ತನ? ಹೌದಾ? ನೀನ್ ಯಾಕೆ ದಿಮಕ ಮಾಡಕ ಆ ಕಡೆಯಿಂದ ಕರ್ಸಿದಿ? ಹಾ, ನಿನ್ ಯಾರು ಕರ್ಸಿದಿದ್ರು? ನೋಡಿ ಉರ್ಕಳ್ಳಿ ಇವ್ರ ಬೈಕು ನಾನು ಅವ್ರು ಅಡ್ಡಾಡೋದು ಅಂತ ಹೇಳಿ ಕರ್ಸಿದೆ. ನಂದ ತಪ್ಪಾದ್ ಬೇವ. ನೋಡ್ ಬೇವ, ಇವ್ರು ಹೆಂಗದಾರ. ಈಗ ಬಾ, ಹೊರಗ್ ಬಾ, ನಿನ್ ಗಂಡ ಒಬ್ಬವನ ನಿಂತಾನಲ್ಲಿ. ಅಯ್ಯಯ್ಯೋ ತಮ್ಮರ, ಕೂತೇ ಇಲ್ಲ ನೀವು, ಕುಂದ್ರಿ.
ಆ, ಇರ್ಲಿ ಪರವಾಗಿಲ್ಲ. ರೆಡಿ ಆದ್ಲಾ ಆ, ನಿಹಾರಿಕಾ? ಹೊರಗೆ ಹೋಗೋಣ ಅಂತ ಹೇಳಿದ್ವಲ್ಲ.
ಹಾ, ಒಂದ್ ಒಂದ್ ಮಾತು ನಾನು ಹೇಳ್ತೀನಪ್ಪ, ನೀ ಬೇಸರ ಮಾಡ್ಕೋಬೇಡ.
ಆ, ಹೇಳ್ರಿ ಅತ್ತೀರ, ಬೇಸರ ಯಾಕೆ ಮಾಡ್ಕೊಳ್ರಿ, ಹೇಳ್ರಿ.
ಆ, ಏನಿಲ್ಲ, ಸೌಜನ್ಯ ಜೊತೆ ನೀನು ಜಾಸ್ತಿ ಮಾತಾಡಿದ್ರ ನಮ್ಮ ನಿಹಾರಿಕಾಗ ಒಂಚೂರು ಹೊಟ್ಟೆ ಕಿಚ್ಚು ಬರತ್ತ. ಅದಕ್ಕೆ ಒಂಚೂರು ಅವಾಯ್ಡ್ ಮಾಡಪ್ಪ. ಮ್, ಎಷ್ಟಾದ್ರೂ ಅಕ್ಕ ತಂಗಿ, ನಾ ಒಪ್ಕೋತೀನಿ. ಆದ್ರೂ ನನ್ನ ಗಂಡ ನನ್ನನ್ನು ಹೊಗಳ್ಬೇಕು, ನನ್ನ ಜೊತೆಗೆ ಮಾತಾಡ್ಬೇಕು ಅಂತಿರುತ್ತಲ್ಲ, ಹಂಗ ನನ್ನ ಮಗಳಿಗೂ ಐತಪ್ಪ. ಅದಕ್ಕೆ ನೀವೊಂದೀಟ.
ಅತ್ತೀರ, ಇಷ್ಟು ಸಣ್ಣ ವಿಚಾರಕ್ಕಂದ್ರೆ ಯಾಕೆ ಎಷ್ಟಕ್ಕೊಂದು ಸಿಟ್ಟು ಮಾಡ್ಕೊಂಡಿದ್ದು? ಅಯ್ಯೋ ಅಲ್ರಿ ಅತ್ತೀರ, ಈಗ ನಾನ್ ಮದುವೆ ಆಗೋ ಹುಡ್ಗಿ ತಂಗಿ ಅಂದ್ರೆ ನಾವು ಒಂಚೂರು ಕಾಡ್ಸೋಣ, ಹಂಗಿಂಗ ತಮಾಷೆ ಮಾಡೋಣ ಅಂತೇಳಿ ಜಾಲಿಯಾಗಿರೋಣ, ಜಾಲಿಯಾಗಿ ಎಲ್ಲರ ಜೊತೆಗೆ ಮಾತಾಡೋಣ ಅಂತ ಹೇಳಿ ನಾ ಮಾತಾಡ್ಸಿದ್ದಷ್ಟ. ಹಾಗೆ ಇಷ್ಟಕ್ಕೊಂದು ಉರ್ಕೋತ ಅಂತ ಗೊತ್ತಿದ್ದಿಲ್ಲ. ಉರ್ಸ್ಬೇಕಂತನ ನಾನು ಮಾತಾಡಿದ್ದು, ಆದ್ರೆ ಇಷ್ಟಕ್ಕೊಂದು ಉರ್ಕೋತ ಅಂತ ಅನ್ಕೊಂಡಿದ್ದಿಲ್ಲ.
ನಿಮಗದು ಸಣ್ಣ ವಿಷಯ ಅನಿಸ್ಬೋದ್ರಿ, ನನಗೆ ಅನ್ಸಲ್ಲ. ಪ್ಲೀಸ್ ಇನ್ಯಾವತ್ತೂ ಹಂಗೆ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟ್ ಅನ್ಕೊಳ್ಳಿ.
ಹ್ಮ್ okay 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 Niharika, chill ಆಯ್ತಾ? ಆಮ್, ಬೇಜಾರಾಗ್ಬೇಡ, ಇನ್ನೊಂದ್ಸರಿ ಮಾತಾಡಲ್ಲ ಆಯ್ತಾ? ನಿಂಗೆ ಇಷ್ಟಕ್ಕೊಂದು ಬೇಜಾರಾಗತ್ತೆ ಅಂದ್ರೆ ನಂಗೆ ನಿಜ ಮಾತಾಡಲ್ಲ ಅಪ್ಪ, ನಂಗೆ ನೀ ಇಂಪಾರ್ಟೆಂಟ್, ಓಕೆನಾ? ಈಗ ಹೊರಡೋಣ ಶಾಪಿಂಗಿಗೆ.
ಹ್ಞೂ, ಟೂ ಮಿನಿಟ್ಸ್ ಬರ್ತೀನಿ, ಹೋಗೋಣ.
ಸರಿ, ನಾ ಹೊರಗೆ ಗಾಡಿ ಹತ್ರ ಇರ್ತೀನಿ, ಬೇಗ ಬಾ. ವಾಪಸ್ ಮಳೆ ಏನ್ರ ಬಂತು ಅಂದ್ರ ಇಬ್ರು ಸಿಕ್ಕಾಕತ್ತೀವಿ ಅದಕ್ಕೆ.
ಹ್ಞೂ, ಎರಡು ನಿಮಿಷ ಬಂದೆ. ಹುಷಾರು ಏನ, ಇನ್ನೊಂದ್ಸರಿ ಈ ಕಡೆ ಬಾ ಅಂತಾನೆ ಹೇಳ್ಬೇಡ ಈ ರೂಟಿಗೆ. ಈಗ ನೀನ ಎಲ್ಲಾನು ತೋರ್ಸ್ಕೊಟ್ಟಂಗ ನಿನ್ ಗಂಡಗ. ಅವ ನೀ ಹೋಗಿ ಒಂಚೂರು ಆಕಿಗೆ ಟೈಟ್ ಮಾಡು, ಇಲ್ಲ ಅಂದ್ರೆ ಹಲ್ಲು ಕಿಸ್ಕೊಂತ ನಿಂತ್ಕೋತಾಳ ಮಾತಾಡ್ಕೋತ. ಈಗ ವಿಕ್ರಮ್ ಮಾವನು ಕಿತ್ಕೊಂಡಾಳ ನಿಂದ, ಈಗ ಮತ್ತೆ ಇವ್ರನ್ನು ಕಿತ್ಕೊಳೋ ಪ್ಲಾನ್ ಹಾಕಿದ್ದು. ನೀ ಹೋಗಿ ಒಂದ್ಸರಿ ಮಾತಾಡೋದ್ ಚಲೋ ನೋಡವ. ಹ್ಮ್, ಹೋಗ್ತೀನಿ, ಸರ್ರಿಗೆ ಮಾತಾಡ್ ಬರ್ತೀನಿ, ನೀ ಹೋಗ್ಬಾ, ಹುಷಾರು. ಹ್ಮ್.
ಆಮೇಲೆ ಸಣ್ಣ ಪುಟ್ಟ ಈ ಕಿವನು ತಗೊಂಡೆ, ಅಲ್ಲಿ ರೋಡ್ನ ಕಾಣ ಚಪ್ಪಲಿ ತಗೊಂಡೆ, ಹಂಗೆ ಮಾಡಬೇಡ. ಏನು ಚು ಏನಾರ ಕೊಡಿಸ್ಲೇನು ಅಂದ್ರೆ ಮೊದಲು ಬ್ಯಾಡ ಅಂತ ಹೇಳು. ಆಮೇಲೆ ಇಂಥವೆಲ್ಲ ಸಣ್ಣ ಪುಟ್ಟ ಕೊಡಿಸ್ತೀನಿ ಅಂದ್ರೆ ಬೇಡ ಅನ್ನು. ಡ್ರೆಸ್ಸು ಚಲೋದು, ಇಲ್ಲ ಸೀರೆ, ರೇಷ್ಮೆ ಸೀರೆ, ಇಲ್ಲ ಬಂಗಾರ ಬೆಳ್ಳಿ ಇಂಥದ್ದೇನಾರ ತಗೋ. ಅದನ್ನ ಬಿಟ್ಟು ಈ ಮೂವತ್ತು ರೂಪಾಯ್ದು ಇಪ್ಪತ್ತು ರೂಪಾಯಿ ಕ್ಲಿಪ್ ತಗೊಂಡೆ, ಹೇರ್ ಬ್ಯಾಂಡ್ ತಗೊಂಡೆ, ಹೇರ್ ಪಿನ್ ತಗೊಂಡೆ ಮಾಡ್ದಿ ಮಕ ಮುದ್ದಿ ನೋಡ್ಲಾರ್ದ ಹೊಡೆದು ಬಿಡ್ತೀನಿ. ಚಂದಗ ಚಂದ ಒಂದಿಷ್ಟು ಎಲ್ಲರ ಹೋದ್ರ ಬಂದ್ರೆ ಹಾಕೊಳಕ ಚೂಡಿದಾರ ಇಲ್ಲ ಚಲೋ, ಒಂದ್ ಎರಡು ಮೂರು ಸಾವಿರ ರೂಪಾಯಿ ಚೂಡಿದಾರ ಕೊಡ್ಸ್ಕೊ. ಒಂದ್ ಜೊತೆ ಕಿವ್ಯಾನು ಇಲ್ಲ ಒಂದ್ ಜೊತೆ ಏನಾರ ಕಾಲ ಗೆಜ್ಜಿಲ್ಲ ನೋಡು, ಚೈನಾ ಇಲ್ಲ, ಎಷ್ಟ್ ದಿನ ಆತು. ಒಂದು ನಿಮ್ಮ ನಿಮ್ಮ ಅಪ್ಪಗ ಅಂತೂ ಕೊಡ್ಸೋ ಯೋಗ್ಯತೆ ಇಲ್ಲ. ಒಂದು ಎರಡು ಮೂರು ತೊಲೆಯಾಗ ಬಿಸಿಗೆ ದಪ್ಪನು ಚೈನಾ ತಗ. ಹ್ಮ್ ಸರಿ ಅವ್ವ. ಆಮೇಲೆ ಏನ್ರ ತಿಂತೇನು ಅಂದ್ರೆ ಹ್ಞೂ ಅಂತ ಹೇಳು. ಯಾವ್ದಾರ ಚಂದ ಚಲೋ ಹೋಟ್ಲಿಗೆ ಹೋಗ್ರಿ. ಈ ಬಸ್ ಸ್ಟ್ಯಾಂಡ್ ಮುಂದೆ ಇರ್ತಾವಲ್ಲ ಸಣ್ಣ ಪುಟ್ಟ ಅಂತಲ್ಲಿ ಹೋಗಕ್ ಹೋಗ್ಬೇಡ್ರಿ. ಏನು ಮನೆಗೆ ಏನ್ರ ತಗೊಂತೀನ ಅಂದ್ರೆ ಬೆಶ್ಶಿಗೆ ಖಾರ ದಾಣಿ ಏನು ಎಲ್ಲಾನು ಸ್ವೀಟು ಚಲೋ ಚಲೋವು, ಈ ಚಂಪಾಕಲಿ ಚಮ್ಚಮ್ಮು ಇಂಥವು ತಗೋ. ತೀತಾ ಏನಾರ ಕಾಂಜಿ ಪಿಂಜಿ ಬಸ್ ಸ್ಟ್ಯಾಂಡ್ ಸಿಗ ಮೈಸೂರು ಪಾಕ್ ಹಿಡ್ಕೊಂಡ್ ಬಂದಿ ಮತ್ ಏನ್ ಮಾಡ್ತೀನಿ ನಿನ್ನ. ಇಲ್ಲ ಆಳಿದ್ದೆಯವ್ವ, ನೀನೇನು ಅವ್ರು ಕೊಡ್ ತಗೋ ಕೊಡಿಸ್ತೀನಿ ಅಂದ್ರೆ ನಾ ತಗೊಳಕ್ ಚಂದ. ನಾನು ತಗೋತೀನಿ ತಗೋತೀನಿ ಅಂತ ಕುಣಿಯಕ್ಕಾಗತ್ತನ? ನೋಡೋಣ, ಇದ ಫಸ್ಟ್ ಟೈಮ್ ಅಲ್ಲ ಹೊರ ಹೊಂಟಿರೋದು, ನೋಡೋಣ ಏನೇನು ಕೊಡಿಸ್ತಾರೋ ಏನ್ ಬಿಡ್ತಾರೋ. ಸದ್ಯಕ್ಕೆ ಶೂಸ್ ಅಂತೂ ಕೊಡಿಸ್ತೀನಿ ಅಂದಾರ. ಚಲೋತ್ನಂಗಿ ಜುಡಿಯೋಗೋ ಟ್ರೆಂಡ್ಸ್ಗೋ ಕರ್ಕೊಂಡು ಹೋಗ್ತಾರ, ನೋಡ್ತೀನಿ. ಅಲ್ಲಿ ಜುಡಿಯೋದಾಗೆಲ್ಲ ಕಾಸ್ಟ್ಲಿನೇ ಇರ್ತಾವೆ, ಚಲೋ ಚಲೋ ಇರ್ತಾವೆ, ನೋಡ್ತೀನಿ. ಟ್ರೆಂಡ್ಸ್ ಒಳಗೂ ಟ್ರೆಂಡ್ ಒಳಗೂ ಚೆನ್ನಾಗಿರ್ತಾವು, ನೋಡ್ತೀನಿ. ಅವ್ರು ಯಾವ ತಗೊಂತಾರ ತಗೋತೀನಿ. ಅವ್ರೇನು ಬಂಗಾರ ಬೆಳ್ಳಿ ಕೊಡ್ಸೋ ವಿಚಾರ ಏನು ಮಾತಾಡಿಲ್ಲ.
ನಿಹಾರಿಕಾ, ಹೊತ್ತಾಗತ್ತ, ಬಡ ಬಾ.
ಮಾತಾಡ್ಲಿಲ್ಲ ಏನಂದ್ರೆ ಏನಾಯ್ತು, ನೀನ ತೆಗಿ ವಿಚಾರನ. ಹ್ಮ್ ಸರಿ ಸರಿ, ಕರೆಯಕತ್ತಾನ, ಹೊರಡ್ ಹೊರಡು, ಬಾಯ್, ಹೋಗಿ ಬರ್ತೀನಿ. ಹ್ಮ್ ಮೊದ್ಲು ಈಕೆ ಸೌಜನ್ಯಾಗ ಗೀತಾಗ ಟೈಟ್ ಮಾಡಿ ಬರ್ತೀನಿ, ಇಲ್ಲ ಅಂದ್ರ ಇದ ಚಾಳಿನ ಕಡೆತನ ಮಾಡ್ತೀನಿ ಆಕಿಗೆ. ಗೀತಾ, ಗೀತಾ, ಗೀತಾ. ದೊಡ್ಡಮ್ಮ ನೀವು ನಿಮ್ಮವ್ವ ಎಲ್ಲದಾಳ? ಕರೀಲಿ ನಿಮ್ಮವನ್ನ. ಎದಕ್ಕೆ ದೊಡ್ಡಮ್ಮ, ಏನಾತು, ಎದಕ್ಕೆ ಸಿಟ್ಟಲ್ಲಿ ಬಂದಿರಿ? ಲೇ ನೀ ಎದಕ್ಲೆ ಎಲ್ಲಾನು ಹಾಳು ಮಾಡ್ಬೇಕಂತ ಮಾಡಿ ಏನ? ಈಗ ವಿಕ್ರಮನ್ನ ಲವ್ ಮಾಡಿ ನಿಮ್ಮ ಅಕ್ಕನ ಜೀವನ ಹಾಳು ಮಾಡಿ ಸಾಕಾಗಿಲ್ಲ ನಿನಗ, ಮತ್ತೇನು ಮಾಡ್ಬೇಕಂತಂದು ನೀನು ಕಾಯಕತ್ತಿದಿ? ಆ ಈ ಮದುವೆನು ಎಲ್ಲ ಹಾರ್ಗೆಡವಿ ಹಾಲು ಕುಡ್ಬೇಕಂತ ಮಾಡಿ ಏನ? ದೊಡಮ್ಮ ಏನ್ ಬೇಕದನ್ನ ಮಾತಾಡ್ಬೇಡ್ರಿ ನೀವು. ಏನದು ಸೌಜು, ಯಾರದು ಬಾಯ್ ಮಾಡದ? ಬಾರವಾ ಮಾರಾಣಿ, ಚಲೋ ಕೆಲ್ಸಕತ್ತಿ ಬಾ ಇಲ್ಲಿ, ಮಗಳಿಗೆ ಸಾಲಿನ ಬಾ ಇಲ್ಲಿ, ಹೊರ ಬಾ ಇಲ್ಲಿ, ಅಲ್ಲೇ ಕುತ್ಕೊಂಡು ಏನ್ ಗುಳುಗುಳು ಮಾಡ್ತಿದ್ದಿ? ಅಯ್ಯಯ್ಯೋ, ಇದೇನಿದು ಸಂಗೀತಕ್ಕ ಬಂದಾಳ, ಈಕಿಗೆ ಏನ್ ಇನ್ನೇನ್ ಹಿಡ್ಕೊಂಡ್ ಬಂದ್ಲವಾ ರಗಳಿನ? ಹ್ಮ್ ಬಾರವಾ ಮಾರಾಣಿ ಬಾ, ನಿನ್ನ ಮಗಳಿಗೆ ಚಲೋ ಸಾಲಿ ಕಲ್ಸಕತ್ತಿ ಬಿಡು. ಆ ಏನಿದು, ಏನ್ ತಿಳ್ಕೊಂಡ್ರಿ ನೀವಿಬ್ರು ತಾಯಿ ಮಗಳು? ಏನ್ ನಿನ್ನ ಮಗಳು ಒಬ್ಬಾಕೆ ಸುರಸುಂದರಂಗಿ, ನೀ ಒಬ್ಬಾಕೆ ಮನಿ ಕಟ್ಟಿ, ನೀ ಒಬ್ಬಾಕೆ ಶ್ರೀಮಂತಲ ಅನ್ಕೊಂಡಿ ಏನ ಹೆಂಗ? ಏನ ನಿನ್ನ ಮನಸ್ಸಿನಾಗಿರೋದ್ರ ಏನ ನಿಂದು? ಆ ಸಂಗೀತಕ್ಕ, ಏನಾತು ಅಂತ ಹೇಳು. ಸುಮ್ ಸುಮ್ನೆ ನನಗೂ ನನ್ನ ಮಗಳಿಗೂ ಬೈದಿ ಅಂದ್ರೆ ಬಗೆ ಹರಿಯೋದಿಲ್ಲ. ದೇವ್ರು ನನಗೂ ಬಾಯಿ ಕೊಟ್ಟಾನ, ನನಗೂ ಮಾತಾಡಕ್ ಬರ್ತೈತಿ. ಮುಚ್ಚ ಮುಚ್ಚ ಬಾಯಿ ಸಾಕ. ಅಲ್ಲ, ಈಗ ಒಂದಂತ್ರು ವಿಕ್ರಮನ್ ಜೊತೆಗೆ ಹುಡ್ದಾಗಿದ್ದನ ಮದ್ವಿ ಮದ್ವಿ ಅಂತ ಹೇಳಕತ್ತಿದ್ವಿ. ಆ, ಅದು ಗೊತ್ತಿದ್ದುನು ಈಕಿ ಮುದ್ದಾ ವಿಕ್ರಮನ್ ಲವ್ ಮಾಡಿ ವಿಕ್ರಮನ್ ಮದ್ವೆ ಆಕತ್ತಾಳ. ಅದ ನಂತರ ಹಾರ್ಗಿಡ್ವಿಲ್ಲ ನಿನ್ನ ಮಗಳು. ಈಗ ಮತ ಮತ ಯಾಕ ಇದನ್ನು ಹಾರ್ಗಿಡ್ಬೇಕು ಈ ಸಂಬಂಧನ ಅಂತ ಕುಂತಾಳ? ಕೇಳದನ ಮೊದ್ಲ. ಅವ್ವ, ನಾನೇನು ಹಾರ್ಗಿಡವಿಲ್ಲವ. ನಾನು ಏನಾತು ಚಂದಾಗ ಹೇಳ. ಏನ್ ಮಾಡ್ದಿ? ನೀ ಬೇಕಂತ ಮಾತಾಡ್ಸಿದಿನ ಹುಡುಗನ್ನ? ಅವ್ವ, ಅದೇನಾತಂದ್ರ ನಾನು ನಿನಗೆ ತೆಲ್ಲ ಒಂದೆಲ್ಲ ನಾ ಔಷಧಿ ತರಕ್ ಹೊಂಟಿದ್ದೆ. ಹೋಗು ಮುಂದಾಗ ಅವ್ರು ಬಂದು ನಿಂತ್ಕೊಂಡಿದ್ರು. ಎಲ್ಲಿ? ನಮ್ಮನೆ ಮುಂದೆ ನಿಂತ್ಕೊಂಡಿದ್ರು. ನಾನು ಹೊಂಟಿದ್ದೆ. ಅವಾಗ ಆಂಟಿಯಾರು ಆ ಹುಡುಗನ ಜೊತೆ ಮಾತಾಡ್ಕೊಂಡು ನಿಂತಿದ್ರು. ಯಾರು? ನಿಹಾರಕ್ಕ ಅಕ್ಕನ ಗಂಡನ ಜೊತೆಗೆ. ಅವ್ರು ಬಂದಾರನ ನನ್ನ ಮಾತಾಡ್ಸಿದ್ರು. ಹಿಂಗ ಅಂತ ಅಂದ್ರು. ನಾನು ಇದ ನಮ್ಮನೆ. ಅವ್ರು ಏನಂದ್ರು, ಹಿಂದ್ ನಾನು ಹೇಳಲು ಇಲ್ಲ, ನನ್ನ ಪರಿಚಯನೂ ಮಾಡ್ಕೊಳ್ಳಿಲ್ಲ ನಾನು. ಹಿಂದಿದ್ದಾರೆ ಏನಂದ್ರು, ಈಕೆ ಅವ್ರ ತಂಗಿ ಅಂತಂದ್ರು. ಅವಾಗ ಅವ್ರು ಹೌದನ್ನು ಹಿಂಗ ಅದಾರ ಅಂದಿದ್ರು ಅಂತ ಎಲ್ಲ ಪರಿಚಯ ಮಾಡ್ಕೊಂಡು ಮಾತಾಡಿದ್ರು. ಆಮೇಲೆ ಅಕ್ಕ ಬಂದ್ಲು. ಅಕ್ಕ ಬಂದ ಮ್ಯಾಗನು ಅಷ್ಟೇ ಮಾತಾಡಿದ್ ನಾನು, ಬೇರೆ ಏನು ಮಾತಾಡಿಲ್ಲ. ನಾವು ಹೋಗ್ ನಾನು ಹೋಗಿ ಗುಳಿಗೆ ತಗೊಂಬಂದ್ರು ಅಲ್ಲೇ ಇದ್ರು ಅವರು. ಅವಾಗ ಅಕ್ಕನ ಮುಂದೆ ನಾ ಮಾತಾಡ್ಸ್ದೆ ನಿನ್ ತಂಗಿ ಅಂತಲ್ಲ ಅಂತಂದ್ರು. ಅದಕ್ಕೆ ಅಕ್ಕನು ಸಿಟ್ ಮಾಡ್ಕೊಂಡು ಹೋದ್ಲು. ಏನೇನ್ ಅಂದು. ಈಗ ದೊಡ್ಡಮ್ಮ ಬಂದು ಸಿಟ್ ಮಾಡ್ಕೊಂಡು ಮಾತಾಡಕತ್ತಾಳ. ನಾನು ಅವ್ರನ್ನ ನಾನಾಗೆ ಮಾತಾಡ್ಸಿಲ್ಲ, ಅವ್ರಾಗೆ ಮಾತಾಡ್ಸಿದ್ರು. ನಂಗೆ ಅವ್ರು ಯಾರು ಅನ್ನೋದ ಗೊತ್ತಿಲ್ಲ, ಮಾತಾಡ್ಸಿನವ. ನಾನು ನೋಡಿದ್ನೇನ ಆ ಗಣಮಗನ್ನ. ಯವ್ವ ಯವ್ವ ಯವ್ವ, ಏನ್ ನಾಟಕ ಮಾಡ್ತೀಯ? ಚಲೋ ಕಲ್ಸಿ ಬಿಡ್ ನಿಮ್ಮ ಸಾಲಿ, ಭಾಳ ಚಲೋ ಐತಿ ನಿನ್ ಸಾಲಿ. ಹ್ಮ್ ಇದನ್ನ ಮುರಿಬೇಕಂತ ಏನ್ರ ನಿಮ್ಮಿಬ್ರು ತಲೆಯಾಗಿದ್ರ ತೆಗೆದ್ ಬಿಡ್ರಿ. ನಾನಂತ್ರ ಯಾವ್ದ ಕಾರಣಕ್ಕೂ ಇದನ್ನ ಈ ಸಂಬಂಧನ ಕೈ ತಪ್ಪಕ್ ಬಿಡದಲ್ಲ. ನಿಮ್ ಬಾ ನಿಮ್ಮ ತಿಲ್ಲಡಿಲ್ಲಿ ನಿಮ್ ಬಾಯಿಗೆ ಈಡಾಬಾರ್ದಂತ ಸುಮ್ಮನದಿ ನಾನು.